ನಮಸ್ತೆ, ನಾನು ನಿಮ್ಮ ಪವನ್ ಗೌಡ. ನಮ್ಮ ಜೊತೆ ಒಬ್ಬ ಯುವ ರೈತರಾದಂಥ ಮಂಜು ಅವರಿದ್ದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಮಂಜು ಅವರೇ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಮಂಜು ಅಂದ್ಬಿಟ್ಟು ಸಾತ್ಗಳಿ ಗ್ರಾಮದವರು.
ಹಾಂ. ಹ್ಞೂ.
ಈಗ ಇದು ಆ ಕಡೆ ಕರು ನಮ್ಮದು ಮನೇಲಿ ಹುಟ್ಟಿರೋದು.
ಯಾವ ಊರಿಗೆ ಹುಟ್ಟಿದ್ದು ಸರ್?
ಅದು ಬನ್ನೂರ ಹತ್ರ ಯಾವುದೋ ಒಂದು ಊರು, ಊರು ಮರ್ತ್ಬಿಟ್ಟಿದ್ದೀನಿ ಅದು.
ಹ್ಞೂ. ಹಾಂ.
ಅದ್ರ ಮಗ ಅದು.
ಹ್ಞೂ.
ಈಗ 8 ತಿಂಗಳ ಮೇಲೆ 15 ದಿನ ಆಗೈತೆ ಕರುಗೆ.
ಹಾಂ.
ಅದ್ರ ಕೂಟ ಹುಡುಕ್ತಾ ಇದ್ದೀವಿ.
ಕೂಟ ಎಲ್ಲೂ ಸಿಕ್ಕಿಲ್ವಾ?
ಕೂಟ ಏನಾರ ಸಿಕ್ಕಿದ್ರೆ ತಗೋತೀವಿ, ಇಲ್ಲ ಕೂಟಕ್ಕೆ ಯಾರು ಇದ್ದರೂ ಬೇಕಾದ್ರೆ ಅದು ಬೆಳೀಲಿ, ಬೇಕಾದ್ರೆ ಮುಂದೆ ಮನೆ ನೋಡಲಿ ಕೊಡ್ತೀವಿ.
ಹ್ಞೂ. ಕೊಟ್ಬಿಡ್ತೀರಾ? ಹ್ಞೂ, ಕೊಡ್ತೀರಾ. ಒಟ್ಟಿನಲ್ಲಿ ನಮ್ಮ ಕಡೆಯಿಂದ ಒಟ್ಟಿನಲ್ಲಿ ಕೂಟ ಗೀಟ ಇದ್ರೆ ಕೂಟ ಹಾಕ್ತಾರೆ, ಅಥವಾ ಕೂಟ ಸಿಕ್ಕಲಿಲ್ಲ ಅಂದರೆ ಕೂಟ ಆದರೆ ಇವರೇ ಕೊಟ್ಬಿಡ್ತಾರೆ ಅಂತಲೇ ಹೇಳ್ತವ್ರೆ.
ಹ್ಞೂ, ಕೊಟ್ಬಿಟ್ಟು. ಹಾಂ,
ಈಗ ಈ ಕರುಗಳು ಎಲ್ಲಿ ತಗೊಂಡಿದ್ದು? ಅಲ್ಲಿ ಕರುಗಳನ್ನ
ಈ ಹಾಲು ಕರುಗಳು ತೊಗೊಂಡದ್ದು ಮುಡ್ತೆರೆ ಜಾತ್ರೆಯಲ್ಲಿ ತೊಗೊಂಡದ್ದು, ಹೋಸಲ್ ಜಾತ್ರೆ ತೊಗೊಂಡಿದ್ದು.
ಮುಡ್ತಾರೆ ಹೋಸಲಿ ಜಾತ್ರೆಯಲ್ಲಿ ತಗೊಂಡಿದ್ದಾ? ಹ್ಞೂ.
ಹ್ಞೂ,
ಎಷ್ಟು ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತಲ್ವಾ?
ಒಂದು ವರ್ಷ. ಈ ಫೆಬ್ರವರಿ ಬಂದರೆ ಒಂದು ವರ್ಷ ಆಗುತ್ತೆ.
ಪೂರ್ತಿ ಚಿಕ್ಕ ಚಿಕ್ಕ ಕರುಗಳು ಅನ್ಸುತ್ತೆ ಹೋಸಲಿ ತಗೊಂಡಾಗ.
ಚಿಕ್ಕ ಚಿಕ್ಕ ತೊಗೊಂಡಿದ್ದು.
ಹ್ಞೂ.
ಹ್ಞೂ,
ಅಲ್ಲಿಂದ ತಂದ ಮೇಲೆ ಪಾಲನೆ ಪೋಷಣೆ ಹೇಗಿತ್ತು ಚಿಕ್ಕೂರಿಂದ ಇಲ್ಲಿವರೆಗೂ?
ಇಲ್ಲಿವರೆಗೂ ಮಕ್ಕಳ ರೀತಿ ಸಾಕಿದ್ದೀನಿ.
ಹಾಂ.
ಆಮೇಲೆ ಯಾರು ಮುಡ್ತರಲ್ಲಿ ತಂದಿರೋ ರೀತಿ ಇಲ್ಲ, ಬೆಳವಣಿಗೆ ಚೆನ್ನಾಗಿ ಸಾಕಿದ್ಯಾ ಅಂತ ಹೇಳ್ತಾರೆ ಬಂದು ಅಕ್ಕಪಕ್ಕ ಗ್ರಾಮದವ್ರು ನೋಡಿದ್ರೆ.
ಹ್ಞೂ. ಹ್ಞೂ.
ನೋಡೋದ ಬಸವಣ್ಣ ದೇವರು ಏನಾಗುತ್ತೆ ಅದು ಮಾಡೋದ.
ಅಂದರೆ ಬೆಳಿಗ್ಗೆಯಿಂದ ರೂಟೀನ್ ಹೇಗಿರುತ್ತೆ? ಬೆಳಿಗ್ಗೆ ಫುಡ್ ಏನು ಕೊಡ್ತೀರಾ ಸಂಜೆವರೆಗೆ?
ಫುಡ್ ಬೆಳಿಗ್ಗೆ ಎದ್ದ ತಕ್ಷಣ ಇದಕ್ಕೆ ಒಂದು ಸಲ ಇದು ಗೋಧಿ ನುಚ್ಚು ಮತ್ತು ಹುಳ್ಳಿ ನುಚ್ಚು, ರವೆ ಬೂಸ, ಅಕ್ಕಿ ನುಚ್ಚು ಮೂರು ಕೊಡ್ತೀನಿ.
ಹ್ಞೂ. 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 ಹ್ಞೂ.
ಮಧ್ಯಾಹ್ನ ಮಾಮೂಲಿ ವೈಟು ಬಿಳಿ ನೀರು ಕುಡಿತವೆ.
ಹ್ಞೂ.
ಅದಾದ ನಂತರ ಮೇವು ಹಾಕ್ತೀವಿ, ಒಣಮೇವು ಹಸಿ ಮೇವು ಹಾಕ್ತೀವಿ. ಈಗ ಆಲ್ರೆಡಿ ಬಣ್ಣ ಆಗೋದಕ್ಕೆ ಏನಾಗೈತೆ ಅಂದರೆ ಹಸಿ ಮೇವೇ ಕಾರಣ.
ಹಸಿ ಮೇವು ಹಾಕಿ ಮೇಯಿಸ್ತಿದ್ದೀರಾ?
ಒಣಪಡಿ ಹಾಕಿಲ್ಲ ನಾನು, ಹಸಿ ಐತೆ.
ಹ್ಞೂ.
ಮತ್ತು ನಮ್ಮ ಮನೇಲಿ ಹಸು ಇಲಾತಿ ಹಸುಗಳವೆ, ಅದು ನೋಡಿದ್ರೆ ನೆನ್ಕತ್ತದೆ ಅನ್ನೋಕ್ಕೋಸ್ಕರ ಇದಕ್ಕೂ ಹಾಕಿ ಈ ಬಣ್ಣ ಆಗೈತೆ.
ಹ್ಞೂ.
ಮುಂದಕ್ಕೆ ಒಣಪಡಿ ಹಾಕಿ ಅದನ್ನು ರೆಡಿ ಮಾಡ್ತೀನಿ, ಪಿಕಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಒಟ್ನಲ್ಲಿ ಒಟ್ನ ಜಾತ್ರೆ ಟೈಮ್ಗೆ ಒಟ್ನಲ್ಲಿ ಪಿಕಪ್ ಮಾಡಬೇಕು ಅಂತ ಇದ್ದೀರಾ? ಅಣ್ಣ, ಯಾವ ಜಾತ್ರೆಗೆ ಹಾಕ್ಬೇಕು ಅಂತೀರಾ ಸದ್ಯಕ್ಕೀಗ?
ಸದ್ಯಕ್ಕೆ ನಮ್ಮದು ಮುಡ್ತೆರೆಗೆ ಹಾಕಬೇಕು ಅಂತ ತಮ್ಮ ಚುಂಚನಕಟ್ಟೆ ಹೊಡೆಯವ ಅಂತವನೆ.
ಹ್ಞೂ. ಹ್ಞೂ.
ನೋಡೋದ ಹೆಂಗಾಗುತ್ತೆ, ಟೈಮ್ ಇದ್ದರೆ ಚುಂಚನಕಟ್ಟೆಗೆ ಹಾಕ್ತೀವಿ, ಇಲ್ಲಾಂದರೆ ಮುಡ್ತೆರೆ ಅಂತೂ ಫಿಕ್ಸು.
ಒಟ್ನಲ್ಲಿ ಈ ಜಾತ್ರೆಯಲ್ಲಿ ಒಟ್ನಲ್ಲಿ ಕೊಟ್ಬಿಡ್ಬೇಕು ಅಂತಿದ್ದೀರಾ, ಒಟ್ನಲ್ಲಿ ಉಳಿಸ್ಕೋಬೇಕು ಅಂತಿದ್ದೀರಾ?
ನೋಡೋದ ಅದು ಬಸವಣ್ಣ ದೇವ್ರ ಇಚ್ಛೆ. ಮುಂದೆ ಮನೆ ನೋಡ್ತೀನಿ ಅಂದರೆ ನೋಡಲಿ, ಇಲ್ಲಾಂದರೆ ಇರ್ತೀನಿ ಅಂದರೆ ಇರಲಿ, ಅದ್ರ ಅವಶ್ಯಕತೆ ಇಲ್ಲ.
ಹ್ಞೂ.
ಜಮೀನು ಐತೆ, ಉಳೋದ ಇದು ಐತೆ, ಕೆಪಾಸಿಟಿ ಐತೆ, ಉಳ್ತೀನಿ.
ಗಾಡಿ ಕಟ್ತಿದ್ದೀರಾ?
ಗಾಡಿ ಕಟ್ತಾಯಿದ್ದೀವಿ.
ಗಾಡಿ ಎಲ್ಲ ಹೋಗುತ್ತಲ್ವ ಗಾಡಿಲೆಲ್ಲ?
ಹ್ಞೂ, ಗಾಡಿ, ಉಳುಮೆ, ಸಾಲು ಹೊಡೆಯೋದು.
ಹಾಂ. ನಲ್ಲಿ ನಿಮ್ಮ ಹಾಲಲ್ಲಿ ಕರು ಇದೆ, ರೇಖಿಕ್ಕೆಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ,
ಅಣ್ಣ, ಈ ಕರು ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮನೇಲಿ ಹುಟ್ಟಿರೋದು ಕರು.
ಮನೇಲಿ ಹುಟ್ಟಿರೋ ಕರು.
ಹಾಂ.
ಇದ್ರ ಬಗ್ಗೆ ಹೇಳೋಕ್ಕೆ ಅಂತಂದರೆ ಒಂದು ಬಿದ್ದು ಹೋರಿನೂ ಮಾಡೋಕ್ಕೂ ಐತೆ, ಲಗತ್ ಐತೆ, ತಾಕತ್ತೈತೆ, ಯೋಗ್ಯ ಐತೆ ಕರು.
ಹಾಂ. ಅಣ್ಣ, ತಾಕತ್ತೈತೆ ಒಟ್ನಲ್ಲಿ ಬೀಜದೊಳಗೆ ಯೋಗ್ಯವಾಗಿ ಐತೆ ಒಂದು ಕರು. ಹ್ಞೂ.
ಅದು ತಗೊಂಡವ್ರ ಲೆಕ್ಕನೋ ಇಲ್ಲ ನಮ್ಮ ಲೆಕ್ಕನೋ ನೋಡವ, ಬೆಳೀಲಿ. ಇನ್ನು ಈಗ 8 ತಿಂಗಳಾಗೈತೆ ಅಷ್ಟೇ.
ಈಗ 8 ತಿಂಗಳು ನೋಡಿ, 8 ತಿಂಗಳಿಗೆ ಯಾವ ಥರ ಇದೆ ಕರು ನೋಡ್ಬೋದು. ಕೂಟ ಮಾಡ್ದ ಅಂತಿದ್ದಾರೆ, ಕೂಟ ಸಿಕ್ಕರೆ ಚೆನ್ನಾಗಿರುತ್ತೆ. ಯಾರು ಇವರೇ ಕೊಟ್ಬಿಡ್ಬೇಕು ಅಂತಿದ್ದಾರೆ. ಒಟ್ಟಿನಲ್ಲಿ ಈಗ ಎಷ್ಟು ತಿಂಗಳಾಯ್ತು ಅಂತ ಹೇಳಿದ್ರೆ?
8 ತಿಂಗಳ ಮೇಲೆ 11 ದಿನ ಇವತ್ತಿಗೆ.
8 ತಿಂಗಳ ಮೇಲೆ 11 ದಿನ.
11 ದಿನ ಆಗೈತೆ ಊಟದ್ದು.
ಹಾಂ, ಇದು ಮೇಲೆ ಹುಟ್ಟಿದ ಕರು. ಅಮ್ಮ ಎಲ್ಲ ಇದ್ರ ಅಮ್ಮ ಹೇಗೆ ಬಿಟ್ಬಿಟ್ಟಿದ್ದೀರಾ?
ಅಮ್ಮ ಮೇಯಕ್ಕೆ ಬಿಟ್ಟಿದ್ದೀನಿ.
ಹ್ಞೂ. ಅದು ಮೊದಲನೇ ಸೂಲ, ಎರಡನೇ ಸೂಲ ಇದು?
ಇದು ಎರಡನೇ ಸೂಲು, ಎರಡನೇ ಸೂಲು ಕರು.
ಎರಡನೇ ಸೂಲು. ಮೊದಲನೇ ಸೂಲು ಕರು
ಮೊದಲನೇ ಸೂಲು ಕರು ನೆಲ್ಪಟ್ಟು ಥರ ಆಗಿ ಕಳ್ಕೊಬಿಟ್ಟು ಅದು.
ನೆಲ್ಪಡ್ತಾರ ಕಳ್ಕೊಬಿಟ್ಟು. ಒಟ್ನಲ್ಲಿ ಎರಡನೇ ಸೂಲು ಒಟ್ಟಿನಲ್ಲಿ ಚೆನ್ನಾಗಿ ಸಾಕಿದ್ದೀರಾ, ಒಟ್ಟು ನಮ್ಮ ಮನೆ ಮಕ್ಳ ಥರ ಸಾಕಿದ್ದೀರಾ ಅಂತ ಹೇಳ್ತಿದ್ದೀರಾ. ಒಟ್ನಾಗ ಚೆನ್ನಾಗೈತೆ ಕರು, ಒಟ್ಟಿನಲ್ಲಿ ಏನಿಲ್ಲ, ಸಾಕ್ಬೋದು. ಒಟ್ಟಿನಲ್ಲಿ ಇದ್ರಲ್ಲಿ ಸುಳಿಗಳೆಲ್ಲ ಕರೆಕ್ಟಾಗಿ ಬಂದೈತೆ ಅಲ್ವಾ?
ಎಲ್ಲ ಏನೂ ಇಲ್ಲ, ಯಾವ ಸುಳಿನೂ ಇಲ್ಲ.
ಒಟ್ನ ಈ ಕರುಗಳು ತರಬೇಕು ಅಂತಂದರೆ ನೀವು ಮೇಯ್ನಾಗಿ ಕರುಗಳನ್ನ ಏನು ನೋಡ್ತಂದ್ರಿ?
ಈ ಕರುಗಳು ಏನಂದರೆ ಒಂದು ಮುಖ ಲಕ್ಷಣ ಎರಡು ಒಂದೇ ಇತ್ತು,
ಮಖ ಲಕ್ಷಣ ಎರಡು ಒಂದೇ ಇತ್ತು ಒಂದು. ಹ್ಞೂ
ಒಂದೇ ಥರ ಇತ್ತು ಅನ್ನೋಕ್ಕೋಸ್ಕರ ಒಂದು ಇರಲಿ ನಮ್ಮ ಮನೇಲಿ ಒಂದು ಜೊತೆ.
ಹ್ಞೂ
ಮೊದಲು ನಮ್ಮ ಅಪ್ಪ ಮತ್ತು ನಮ್ಮ ತಾತ ಅವ್ರು ಕಟ್ತಿದ್ರು, ಅವರಾದ್ಮೇಲೆ ನಿಲ್ಲಿಸ್ಬಿಟ್ಟಿದ್ರು.
ಹ್ಞೂ. ನಿಲ್ಲಿಸ್ಬಿಟ್ಟು ಒಟ್ಟು ಈಗ ನೀವು ಕಟ್ತೀರ ಒಟ್ಟಿನಲ್ಲಿ.
ನಾನೀಗ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೇನು ಮಾಡಿ ಏನು 2-3 ವರ್ಷ ಆಯಿತು.
ಹ್ಞೂ. ಇದರಲ್ಲಿ ಮೇನ್ ಯಾವ್ಯಾವ ಸುಳಿ ಬರ್ತವೆ ನಾವು ಕರುಗಳು ತರಬೇಕು ಅಂತಂದರೆ?
ಮೇನ್ ಯಾವ್ಯಾವ ಸುಳಿ ಅಂದರೆ ಬರಬಾರ್ದು ಅನ್ನೋದು ಒಂದು, ಇದು ಎರಡು ಮೇಲೆ ಒಂದು ಪಾತಾಳ ಸುಳಿ ಅಂತಾರೆ, ಅದು ಬರಬಾರ್ದು.
ಹಾಂ. ಹ್ಞೂ
ಮತ್ತು ನೀರು ಸುಳಿ ಅಂತಾರೆ.
ಹ್ಞೂ.
ಎರಡು ಇದ್ದರೆ ಓರಿಗಳಿಗೆ ಎರಡು ಕಡೆ ಇರಬೇಕು. ಅದು ಕಡ್ಸಾಲಿ ಇದು ಓರಿ ಆಗಲಿ ಎರಡು ಕಡೆ ಇದ್ದರೆ ಓಕೆ.
ಎರಡು ಓರಿಯಲ್ಲಿ. ಹ್ಞೂ
ರೈಟ್ ಸೈಡ್ ಇರೋದು ಲೆಫ್ಟ್ ಸೈಡ್ ಇರೋಂಗಿಲ್ಲ, ಆ ಥರ ಇರಬಾರ್ದು.
ಹ್ಞೂ
ಮತ್ತು ಈ ಕರುಲಲ್ಲಿ ನೋಡ್ತೀನಿ ಅಂತಂದರೆ ರೈಟ್ ಸೈಡಲ್ಲಿ ಮಚ್ಚೆ ಐತೆ, ಮಚ್ಚೆ ರೈಟಲ್ಲಿ ಇದ್ದರೆ ತಪ್ಪು, ಅದು ಲೆಫ್ಟಲ್ಲಿ ಇರೋದು ಅದೇನೂ ತಪ್ಪಿಲ್ಲ, ಅದು ಹಾಂ ತಪ್ಪೇನಿಲ್ಲ.
ಹ್ಞೂ. ಮಚ್ಚೆ. ಹಾಂ ಹಾಂ ಹಾಂ. ಲೆಫ್ಟಲ್ಲಿ ಇಲ್ಲ, ಈಗ ಲೆಫ್ಟಲ್ಲಿ ಇರೋದ್ರಿಂದ ತಪ್ಪೇನಿಲ್ಲ.
ಎರಡು ಕಡೆ ಇದ್ದರೆ ಏನು ತಪ್ಪಿಲ್ಲ, ರೈಟಲ್ಲಿದ್ದರೆ ಇರಬಾರ್ದು.
ಹಾಂ. ಹ್ಞೂ. ಬೆನ್ನ ಮೇಲೆ ಬರೋಂಥ ಸುಳಿ ಅದು ಎಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ.
ಇದು ಬೆನ್ಮೇಲೆ ಬಂದಿರೋ ಸುಳಿ, ಈಗ ಬಂದಿರೋ ರಾಜ ಸುಳಿ ಸರಿ.
ಹಾಂ.
ಮತ್ತೆ ಇಲ್ಲಿ ಮಸ್ತ ಸುಳಿ ಅಂತ ಹೇಳ್ತಾರೆ, ಅದು ನನ್ನ ಕರುಲ್ ಐತೆ, ಅವೆಲ್ಲ ಏನು ತಪ್ಪಿಲ್ಲ.
ಹ್ಞೂ ಹ್ಞೂ.
ಈ ನೇರದಲ್ಲಿ ಬರಬಾರ್ದು,
ಏನು ನಡೆದಲ್ಲ ಬರೀ ಒಳಗಡೆ ಈಚೆಗೆ ಇದ್ರೂ ಪರವಾಗಿಲ್ಲ, ಅಲ್ಲಿ ನಾಲ್ಕು ಗಿಂಡ್ಬಿಟ್ಟು ಇಲ್ಲಿ ಇರ್ಬೇಕು, ಮುಂದೆ ಇರಬೇಕು.
ಎಲ್ಲಿ ಇಲ್ಲಿ ಬರಬೇಕು, ಮಧ್ಯದಲ್ಲಿ ಇರಬೇಕು.
ಹಾಂ.
ರಾಜ ಸುಳಿ ಇದು ಮಾಮೂಲಿ ಸುಳಿ.
ಹ್ಞೂ.
ಇಲ್ಲಿದ್ರೆ ಎರಡು ಮೇಲಿದ್ರೆ ಪಾತಾಳ ಸುಳಿ ಅಂತ ಅಂತಾರೆ, ಕಟ್ಟಲ್ಲ, ಕಟ್ಟಬಾರ್ದು ಅಂತ ಹೇಳ್ತಾರೆ.
ಪಾತಾಳ ಸುಳಿತ ಕಟ್ಬಾರ್ದು ಅಂತಂತಾರೆ. ನಾನು ರೋಮೆಲ್ಲ ಉದುರ್ತಾ ಐತೆ ಒಟ್ನಲ್ಲಿ ಚೆನ್ನಾಗಿ ಮಾಡಬೇಕು ಇನ್ನು ಜಾತ್ರೆಗೆ ಒಟ್ಟಿನಲ್ಲಿ.
ಇಲ್ಲ ಉದುರ್ತೈತೆ ರಾಮ ಎಲ್ಲ ಫುಲ್ ಹೋಯ್ತೈತೆ, ಇಲ್ಲಿ ಹೋಯ್ತೈತೆ.
ಹಾಂ. ಹ್ಞೂ, ಹೋಯ್ತಾದೆ ರೋಮ ಎಲ್ಲ. ಈಗ ಪ್ರೆಸೆಂಟು ಬಣ್ಣ ಬರ್ಲಿಕ್ಕೇನು ಕೊಡ್ತಿಲ್ವಾ ಅಂದರೆ?
ಈಗ ಪ್ರೆಸೆಂಟ್ ಕೊಡ್ತಾ ಇರೋದು ಏನಂತಂದರೆ ಅದೇ ಈಗ ಪಾಲಿಸ್ ತೋಡು, ಅಕ್ಕಿ ನುಚ್ಚು, ರವೆ ಬೂಸ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಈಗ ಗಂಜಿ ಕೊಡೋದ ಅಂತ ಅಂದ್ಕೊಂಡಿದ್ದೀನಿ, ಗಂಜಿ ಬೇಡ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ನೋಡೋದ, ಈಗ ಸದ್ಯಕ್ಕೆ ಏನೂ ಇಲ್ಲ, ವೈಟ್ ನೀರಲ್ಲಿ ತೊಳೆದ್ರೆ ಹೋಯ್ತೈತೆ.
ಒಟ್ನಲ್ಲಿ ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಓರಿ ಕಟ್ಟಬೇಕು, ಒಳ್ಳೊಳ್ಳೆ ಎತ್ಗಳನ್ನ ಕಟ್ಟಬೇಕು ಅಂತ ಮಂಜೂರು ಹೇಳ್ತವ್ರೆ. ಮುಂದಕ್ಕೆ ಒಟ್ನ ಬೆಳಿಬೇಕು ಹೊರತು ಕುಗ್ಗಬಾರ್ದು ಯಾವತ್ತೂ. ಒಟ್ನ ಮುಂದಕ್ಕೆ ಒಟ್ನ ಒಳ್ಳೊಳ್ಳೆ ಓರಿ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರಾ. ಒಟ್ನ ಯುವ ರೈತರಿಗೂ ಅದನ್ನೇ ಹೇಳ್ತವ್ರೆ, ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡೋಕ್ಕಿಂತ ನಮ್ಮದು ನಮ್ಮ ಅನ್ನೋ ಇದು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತವ್ರೆ. ಒಟ್ನಲ್ಲಿ ನೀವು ಈಗ ಕರುಗಳು ಸಾಕ್ತಿರೋಕೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ? ಒಟ್ನ ಈಗ ಕರುಗಳು ತಗೋತಾ ಇರ್ತಾರೆ.
ಈಗ ಕರುಗಳು ತಗೊಂಡಿರೋದಕ್ಕೆ ನಮ್ಮ ಮನೇಲಿ ಒಂದು ಮೆಂಬರ್ ಅಂತ ಅಂದ್ಕೊಂಡಿದ್ದೀವಿ ಇದನ್ನು. ಅಂದರೆ ನಮ್ಮ ಅಣ್ಣ ತಮ್ಮ ಅನ್ನಂಗೆ ನಾವು ಯಾವ ರೀತಿ ಊಟ ತಿಂಡಿ ತಿಂತೀವಿ ಅದೇ ರೀತಿ ಟೈಮಿಂಗ್ಸ್ ಪ್ರಕಾರ ಇದಕ್ಕೆ ಊಟ ತಿಂಡಿ ಕೊಡೋದಿರ್ಬೋದು, ಅದನ್ನು ಈಚೆ ತಗೊಂಡೋಗಿ ಕಟಾಕೋದಿರ್ಬೋದು, ಒಳಗಡೆ ಕಟಾಕಿದ್ರೆ ಹಿಂಗೈತೆ ಹಂಗೈತೆ ಅಂತ.
ಹ್ಞೂ
ಅದಕ್ಕೆ ಅದೇ ಥರ ಟೈಮಿಂಗ್ಸು ಫಾಲೋ ಮಾಡ್ಕೊಂಡು ನಾವು ಯಾವ ರೀತಿ ಸೋಕಿ ಮಾಡ್ತೀವಿ ಆ ರೀತಿಯೇ ಮಾಡಿಸ್ತಾ ಇದೀವಿ ಇವಕ್ಕೆ.
ಹ್ಞೂ ಹ್ಞೂ.
ಮುಂದಕ್ಕೂ ಮಾಡ್ತೀವಿ, ನಿಲ್ಸೋರಂತೂ ಅಲ್ಲ ನಾವು.
ನಾ ಮುಂದಕ್ಕೆ ಇದೇ ಥರ ಶೋಕಿ ಮಾಡಬೇಕು, ಇದೇ ಥರ ಸಾಕಬೇಕು, ಇನ್ನೂ ಒಳ್ಳೊಳ್ಳೆ ಎತ್ಗಳನ್ನ ಕಟ್ಟಬೇಕು ಅಂತ ಮಂಜೂರು ಹೇಳ್ತವ್ರೆ.
ಹ್ಞೂ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀವಿ, ಅದು ಮುಂದಿನ ಇಚ್ಛೆ.
ಹಾಂ ಹಾಂ ಈಗ ಕರುಗಳು ತರದಾರೆ ಕಾಲ್ಗಿಣಿ ಯಾವ ಥರ ಇರಬೇಕು ಅಂತ ನೀವು ಇದು ಮಾಡ್ತೀರಾ?
ಕಾಲುಗಳು ಯಾವತ್ತೂ ಹೋರಿಗಳು ನಡಿಗೆ ಬಿಟ್ಟಾಗ ಅದು ಯಾವ ರೀತಿ ಇರಬೇಕು, ಕುದುರೆ ಮಡಗುತ್ತಾರೆ ರೀತಿ ನೋಡಿ, ಹಂಗೆ ಮಡಗಿದ್ರೆ ಎರಡು ಕಡೆಗೂ ಪಾಸು.
ಹಾಂ ಹ್ಞೂ ಹ್ಞೂ ಹ್ಞೂ
ರೈಟು ಲೆಫ್ಟು ಮಡಗ್ತವೆ, ಅದನ್ನು ತಿರುಗಿಸ್ತಾರೆ, ಕಾಲು ಕಮ್ಮಿ ಅಂತಾರೆ, ಹಿಂದೆ ಮುಂದೆ ಅಂತಾರೆ.
ಹ್ಞೂ ಹ್ಞೂ
ಆ ರೀತಿ ಇದ್ದರೆ ಅವು ತಪ್ಪು.
ಹ್ಞೂ
ಕುದುರೆ ಕಾಲು ಹಂಗೆ ಮಡಗಿ ಹೆಜ್ಜೆ ಮೇಲೆ ನೋಡಿ ದನ ಇಟ್ಕೋಬೇಕು, ಯಾವತ್ತೂ ದನ ಇಟ್ಕೋಬೇಕು.
ಹೆಜ್ಜೆ ಮೇಡಿ ನೋಡಿ ದನ ಹಿಡ್ಕೋಬೇಕು.
ಅದು ತಿರುಗಿಸುತ್ತಾ ರೈಟ್ ಮಾಡುತ್ತಾ ಲೆಫ್ಟ್ ಮಾಡುತ್ತಾ ನೋಡಿ ಮಾಡಬೇಕು.
ಆ ಬಣ್ಣದಲ್ಲಿ ನೋಡೋದಾದ್ರೆ ಯಾವ ಥರ ನೋಡ್ಬೋದು ಮಂಜು ಅವರೇ?
ಬಣ್ಣದಲ್ಲಿ ಈ ರೇಖೆ ಐತೆ ನೋಡಿ, ವೈಟ್ ರೇಕ್ ಬಂದವು, ನಾವು ಏನೇ ಕೊಡಲಿ ಏನೇ ತಿಂಡಿ ಮಾಡಲಿ, ಈ ರೇಕು ಹಣೆ ಬರ ಚೇಂಜ್ ಇರ್ಬೇಕು, ಹಣೆ ಬರ ಸರಿ ಇರಬೇಕು ಅಂತಾರಲ್ಲ, ಆ ರೀತಿ ಈ ರೇಕ್ ಇದ್ದರೆ ನಾವು ತಿಂಡಿ ಕೊಡಲಿ ಬಿಡಲಿ, ಆಟೋಮೆಟಿಕ್ ಜನವರಿ ತಿಂಗಳು ಬಂತು ಅಂದ ತಕ್ಷಣವೇ ಎಲ್ಲ ವೈಟ್ ಪಂಚೆ ರೀತಿ ಆಯ್ತವೆ.
ಹ್ಞೂ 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 ಹ್ಞೂ
ಯಾವುದೇ ದನ ಆಗಲಿ ನಾವು ತಿನ್ನಿಸಿ ನಾವು ಏನೇ ಮಾಡಿದ್ರು ಇದು ರೇಕ್ ಏನೈತೆ ಅದೆಲ್ಲ ಬಂದ್ಬಿಡುತ್ತೆ, ವೈಟ್ ಆಗೋಯ್ತೆ.
ಎಲ್ಲ ಒಟ್ನ. ಹ್ಞೂ ಒಟ್ನ ಈ ಬಣ್ಣ ಏನೈತೆ ಅದೇ ಬಣ್ಣ ಎಲ್ಲ ಬರುತ್ತೆ ಅಂತೀರಾ? ಒಟ್ನ ಎಲ್ಲ ಉದುರ್ತಾ ಐತೆ, ಒಟ್ನಲ್ಲಿ ಅದೇ ರೀತಿ ಬಣ್ಣ ಬರುತ್ತೆ ಅಂತ ಹೇಳ್ತಿದ್ದೀರಾ ಒಟ್ನಲ್ಲಿ.
ಹ್ಞೂ.
ಹಂಗಾಗಿ ಒಟ್ನ ಯುವ ರೈತರಿಗೆ ಇವ್ರು ಹೇಳ್ತಿರೋದು ನೋಡ್ರೆ, ಮನೆ ಮಗನ ಥರ ಸಾಕಿ, ಮನೆ ಮಕ್ಳ ಥರ ಸಾಕಿ, ನಿಮ್ದು ಯಾವುದೇ ಪ್ರಾಣಿ ಪಕ್ಷಿ ಆಗಿರ್ಬೋದು, ಒಟ್ನಲ್ಲಿ ನಮ್ಮ ಮೆಂಬರ್ ಅಂದರೆ ಸಾಕಬೇಕು ಅಂತ ಹೇಳ್ತವ್ರೆ. ಹಿಂಗಾದ್ರೆ ಒಟ್ನಲ್ಲಿ ಆ ಕರು ನೋಡಿದ್ರೆ ಒಟ್ನ ಕೂಟ ಮಾಡಬೇಕು ಅಂತಂತವ್ರೆ. ಕೂಟ ಸಿಕ್ಕಿದ್ರೆ ಮಾಡ್ತಾರೆ, ಇಲ್ಲಾಂದರೆ ಇದನ್ನೇ ಕೊಟ್ಬಿಡ್ತಾರೆ ಅಂತ ಹೇಳ್ತವ್ರೆ.